ಓಂ ಪವಿತ್ರಂ ಚರಿತಂ ಯಸ್ಯಾಃ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ, ತಸ್ಯೈ ಕುರ್ಮೋ ನಮೋ ನಮಃ, ತಸ್ಯೈ ಕುರ್ಮೋ ನಮೋ ನಮಃ. ದಿವ್ಯತ್ರಯರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಪೂಜ್ಯ ಮಾತಾಜಿಯವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ ಮಂಗಳವಾರದ ಈ ವಿಶೇಷ ಸತ್ಸಂಗ ಕಾರ್ಯಕ್ರಮಕ್ಕೆ ಶ್ರೀಮತಿ ನಂಜಮ್ಮ ಕೆಂಚಪ್ಪ ಶಿಕ್ಷಕರ ಸವಿತಾ ನಿವಾಸಕ್ಕೆ ಆಗಮಿಸಿರುವ ಎಲ್ಲ ಪ್ರೀತಿಯ ಆಧ್ಯಾತ್ಮಿಕ ಸದ್ಭಕ್ತರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸ್ತಾ ಸ್ವಾಮಿ ಪುರುಷೋತ್ತಮಾನಂದಜಿ ಅವರು ಬರೆದಿರುವ ಶ್ರೀ ಶಾರದಾದೇವಿ ಜೀವನ ಗಂಗಾ ಗ್ರಂಥ ಪಾರಾಯಣವನ್ನು ಮಾಡ್ತಾ ಬರ್ತಾ ಇದ್ದೀವಿ. ಅಧ್ಯಾಯ ಇಪ್ಪತ್ತೇಳು, ಲೋಕದಾಚೆಯ ಬೆಳಕು, ಅದರ ಮುಂದುವರೆದ ಭಾಗ. ಶ್ರೀಮಾತೆಯವರ ಜೀವನದ ಜೀವನದ ಉದ್ದಕ್ಕೂ ಆಗಾಗ ಈ ರೀತಿ ಅತಿಮಾನುಷ ಶಕ್ತಿಯೊಂದು ಇದ್ದಕ್ಕಿದ್ದಂತೆ ಪ್ರಕಟಗೊಳ್ಳುತ್ತಿತ್ತು ಗೊಳ್ತಿತ್ತು. ಇದನ್ನು ಆ ಸಂದ ಸಂದರ್ಭದಲ್ಲಿ ಅವರ ಬಳಿ ಇರುತ್ತಿದ್ದ ಭಕ್ತಾದಿಗಳು ಗಮನಿಸಿ ಆಶ್ಚರ್ಯಚಕಿತರಾಗುತ್ತಿದ್ದರು. ಶ್ರೀಮಾತೆಯ ಜೀವನದುದ್ದಕ್ಕೂ ಹಲವಾರು ರೀತಿಯಲ್ಲಿ ಅತಿಮಾನ ಅವರಲ್ಲಿರುವಂಥ ಅತಿಮಾನುಷ ಶಕ್ತಿ ಇದ್ದಕ್ಕಿದ್ದ ಹಾಗೆ ಪ್ರಕಟಗೊಳ್ತಾ ಇತ್ತು. ಇದನ್ನ ಆ ಸಂದರ್ಭದಲ್ಲಿ, ಆ ಪ್ರಕಟಗೊಳ್ಳುವಂಥ ಸಂದರ್ಭದಲ್ಲಿ ಅವರ ಬಳಿ ಇದ್ದಂಥ, ಶ್ರೀಮಾತೆಯವರ ಬಳಿ ಇದ್ದಂಥ ಭಕ್ತಾದಿಗಳು ಗಮನಿಸಿ ಆಶ್ಚರ್ಯಚಕಿತರಾಗ್ತಾ ಇದ್ರು. ಕೆಲವೊಮ್ಮೆ ಅವರು ತಮ್ಮ ದೈನಂದಿನ ಕೆಲಸ ಕಾರ್ಯಗಳಲ್ಲಿ ನಿರತರಾಗಿರುವಾಗಲೇ ಈ ಬಗೆಯ ಆವಿರ್ಭಾವಗಳು ಕಂಡು ಬರುತ್ತಿದ್ದವು. ಶ್ರೀಮಾತೆಯವರು ತಮ್ಮ ದೈನಂದಿನ ಕೆಲಸ ಕಾರ್ಯಗಳಲ್ಲೇ ತೊಡಗಿರುವಂಥ ಸಂದರ್ಭದಲ್ಲೇ ಈ ಥರದ ಅನೇಕ ರೀತಿಯ ಚಕಿತ ಘಟನೆಗಳು ನಡೀತಾ ಇದ್ವು ಅಂತ ನಾವು ಗಮನಿಸ್ಬೋದು. ಆದರೆ ಅವು ಮಿಂಚಿನ ವೇಗದಲ್ಲಿ ನಡೆದು ಬಿಡುತ್ತಿದ್ದವು. ಈ ಮಿಂಚಿನ ಝಳಪವನ್ನು ಕಂಡವರು ಆಕರ್ಷಿತರಾಗಿ ಮೋಡದಲ್ಲಿ ಮೂಡಿಬಂದ ಆ ಮಿಂಚಿನ ಬಳ್ಳಿಯನ್ನು ಇನ್ನೂ ಸ್ಪಷ್ಟವಾಗಿ ನೋಡೋಣವೆಂದು ದೃಷ್ಟಿ ಹಾಯಿಸಿದರೆ ಅದಾಗಲೇ ಮಾಯವಾಗಿರುತ್ತಿತ್ತು. ನೀವು ಗುಡುಗು ಸಿಡ್ಲಿದ್ದಾಗ ಮಿಂಚು ಎಷ್ಟು ಕ್ಷಣ ಮಾತ್ರದಲ್ಲಿ ಅದು ಕಾಣಿಸಿ ಹಂಗೆ ಹೋಗುತ್ತೆ.
ಕ್ಷಣ ಮಾತ್ರ.
ಹಂಗೆ ಶ್ರೀಮಾತೆಯವರಲ್ಲಿ ವ್ಯಕ್ತವಾದಂಥ ಅತಿಮಾನುಷ ಶಕ್ತಿ ಕ್ಷಣಾರ್ಧದಲ್ಲಿ ಮಿಂಚಿನ ವೇಗದಲ್ಲಿ ನಡೆದು ಬಿಡ್ತಾ ಇದ್ದು, ಆ ಮಿಂಚಿನ ಜಳಪವನ್ನು ಕಂಡವರು ಆಕರ್ಷಿತರಾಗಿ, ಅದು ಅದೆಷ್ಟು ವೈಬ್ರೇಷನ್ ಇರುತ್ತೆ, ನೀವು ಮಿಂಚು ನೋಡ್ಬೇಕು, ಅದು ಬೆಳಕು ಎಷ್ಟು ಬರುತ್ತೆ ಗೊತ್ತಾ? ಬೆಳಕು ನೀವು ಸ್ವತಃ ಅನ್ ನೋಡಿದ್ರೆ, ಅನುಭವ ಇದ್ರೆ ಅದು ಗೊತ್ತಾಗುತ್ತೆ ಅದ್ರ ಅದ್ರ ಅದೇನು ಅಂತ. ಮೋಡದಲ್ಲಿ ಮೂಡಿ ಬಂದ ಆ ಮಿಂಚಿನ ಬಳ್ಳಿಯನ್ನು ಇನ್ನು ಸ್ಪಷ್ಟವಾಗಿ ನೋಡೋಣವೆಂದು ದೃಷ್ಟಿ ಹಾಯಿಸಿದರೆ ಅದಾಗಲೇ ಮಾಯವಾಗಿರುತ್ತಿತ್ತು. ನೋಡುಗರ ಕಣ್ಣಿಗೆ ಮತ್ತೆ ಮತ್ತೇನಿದೆ ಅಲ್ಲಿ? ಕೇವಲ ಮೋಡ.
ಶ್ರೀಮಾತೆಯವರಾಗ ಶ್ರೀಮಾತೆಯವರಾಗಲೇ ತಮ್ಮ ದಿವ್ಯ ಭಾವವನ್ನು ಮರೆಮಾಚಿ ಆಯಿತು, ತಮ್ಮೊಳಗೆ ಅಡಗಿಸಿಕೊಂಡಾಯಿತು. ಆದರೆ ಅವರು ಎಷ್ಟೇ ವೇಗವಾಗಿ ಆ ದಿವ್ಯ ಭಾವವನ್ನು ಅಡಗಿಸಿಕೊಂಡರೂ ಆ ಕಿಂಚಿತ್ ಅನುಭವವೇ ಭಕ್ತಾದಿಗಳ ಮನಸ್ಸಿನ ಮೇಲೆ ಎಂತಹ ಪ್ರಭಾವವನ್ನು ಬೀರಿ ಅಚ್ಚೊತ್ತುತ್ತಿದ್ದೆಂದರೆ ಎಂದರೆ ಶ್ರೀಮಾತೆಯರು ಸ್ವರೂಪತಃ ದೇವಿಯೇ ಹೌದು. ಅವರ ಈ ಸ್ತ್ರೀ ಶರೀರವೆನ್ನುವುದು ಕೇವಲ ಒಂದು ಹೊದಿಕೆ, ಒಂದು ಆವರಣ ಎಂದು ಭಕ್ತರಿಗೆಲ್ಲ ಸ್ಪಷ್ಟವಾಗಿ ತಿಳಿದು ಬರ್ತಾ ಇತ್ತು. ಅಂದ್ರೆ ಆ ಅನುಭವ ಕಿಂಚಿತ್ತಾದ್ರೂ ಸಹ ಅದು ಭಕ್ತಗಳ ಭಕ್ತರ ಆ ಮನಸ್ಸಿನ ಮೇಲೆ ಆಳವಾದ ಪ್ರಭಾವವನ್ನ ಬೀರ್ತಾ ಇತ್ತು ಅಂತ ಸ್ವಾಮಿ ಪುರುಷೋತ್ತಮಾನಂದಜಿ ಹೇಳ್ತಾ ಇದ್ದಾರೆ. ಶ್ರೀಮಾತೆಯವರಲ್ಲಿ ಈ ದಿವ್ಯತೆ ವ್ಯಕ್ತವಾದಾಗ ಅಲ್ಲಿ ಸುತ್ತಮುತ್ತಲೆಲ್ಲ ಒಂದು ಬಗೆಯ ಅಲೌಕಿಕವಾದಂಥ ವಾತಾವರಣ ನಿರ್ಮಾಣವಾಗುತ್ತಿತ್ತು.